ಇರಿ, ಇಲ್ಲೇ ಇರಿ, ಇಲ್ಲೇ ಇರಿ, ಇಲ್ಲೇ ಇರಿ, ಇಲ್ಲೇ ಇರಿ. ಸರ್, ಸುನೀಲ್ ಕುಮಾರ್ ಸರ್ ಚೂರು ಮುಂದೆ ಬರ್ಲಿ ಸರ್. ಸರ್ ಈ ಕಡೆ
ಯಾಕೆ ಒದ್ದಾಡ್ತಾರೆ ಅಂತ ಅವ್ರಿಗೂ ಗೊತ್ತಿಲ್ಲ.
ಎಸ್ ಸರ್, ಹಿಂದೆ ಬನ್ನಿ ಹಂಗೆ.
ನಮಗೆ ಯಾಕೆ ಹೋಗೋದಿಲ್ಲ.
ಅಣ್ಣ
ತಲೆನೇ ಬರ್ತಾ ಇದೆ ನನಗೆ.
ಅಲ್ಲೇ ಅಲ್ಲೇ ಓಕೆ ಓಕೆ ಸರ್, ಒಂಚೂರು ಹಂಗೆ ಬನ್ನಿ. ಏ ಬೈಟ್ ಅಲ್ಲೇ ಕೊಡ್ತಾರೆ. ನಡ್ರ, ದೂರ ನಡ್ರ.
ಭಾರತೀಯ ಜನತಾ ಪಾರ್ಟಿ ಅವ್ರು ಬಂದ್ರು ಸರ್.
ಇರಿ, ಇಲ್ಲೇ ಇರಿ, ಇಲ್ಲೇ ಇರಿ, ಇಲ್ಲೇ ಇರಿ, ಇಲ್ಲೇ ಇರಿ. ಸರ್, ಸುನೀಲ್ ಕುಮಾರ್ ಸರ್ ಚೂರು ಮುಂದೆ ಬರ್ಲಿ ಸರ್. ಸರ್ ಸರ್ ಈ ಕಡೆ
ಯಾಕೆ ಒದ್ದಾಡ್ತಾರೆ ಅಂತ ಅವ್ರಿಗೂ ಗೊತ್ತಿಲ್ಲ.
ಎಸ್ ಸರ್,
ನಮಗೆ ಯಾಕೆ ಅವ್ರಿಗೆ ಗೊತ್ತಿಲ್ಲ.
ಹಿಂದೆ ಬನ್ನಿ ಹಂಗೆ, ಹಿಂದೆ ಬರ್ರಿ ಹಂಗೆ.
ಮೇಡಮ್ ಒಂಚೂರು
ಅಣ್ಣ
ತಲೆನೇ ಬರ್ತಾ ಇದೆ ನನಗೆ.
ಮೇಡಮ್
ಗುರು ಗುರು ಗುರು
ಸ್ವಲ್ಪ ಹಿಂದೆ ಬರೋಣ.
ಸ್ವಲ್ಪ ಮೇಡಮ್ ಸೈಡ್ ಬನ್ನಿ ಮೇಡಮ್.
ಎಲ್ಲ ಏನ್ ಹೇಳ್ಬೇಕು ಗೊತ್ತಿಲ್ಲ ನಾವು.
ಬಂತು ಸರ್, ಓಕೆ ಸರ್. ಓ ಅಲ್ಲೇ ಅಲ್ಲೇ ಓಕೆ ಓಕೆ ಸರ್, ಒಂಚೂರು ಹಂಗೆ ಬನ್ನಿ. ಏ ಬೈಟ್ ಅಲ್ಲೇ ಕೊಡ್ತಾರೆ. ಹಿಂದೆ ಬರ್ರ, ಹಿಂದೆ.
ಸರ್ ಒಂದ್ ಸ್ವಲ್ಪ ಹಿಂದೆಯಿಂದ ಬಂದ್ಬಿಡಿ
ಹಿಂದೆ ಬರ್ರ.
ಭಾರತ್ ಮಾತಾ ಕಿ ಜೈ, ಭಾರತೀಯ ಜನತಾ ಪಾರ್ಟಿ ಕಿ ಜೈ.
ಸಾಕು ಸಾಕು, ಹಾ ಸಾಕು ಸಾಕು ಸಾಕು. ಅವ್ರು ಬಂದ್ರೆ ಸಾಕು.
ನಡ್ರಿ, ಕೆಳಗೆ ನಡ್ರಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.